ನಮಸ್ಕಾರ ಬಹಳ ಸಂತೋಷ. ನಮಸ್ಕಾರ ಗುರುಗಳೇ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಮೇಡಮ್ ಅವರೇ, ನೀವು ಹೇಳ್ತೇನೆ, ನೀವು ನೋಡಿಲ್ಲ, ಇದು ಫುಲ್ ಗಲೀಜು. ನಮ್ಮ ಮನೆ ಮನೆಯಲ್ಲಿ ಇವೆಲ್ಲ ಮಾಡ್ತೀವಿ ನಾವು. ಏನ್ರಿ? ಆರಾಮದಿರಪ್ಪ? ಓ ನಮಸ್ಕಾರ ಸರ್. ನೋಡ್ರಿ, ಎಲ್ಲ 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 ನಮ್ಮ ಬಳಗ್ರಿ, ಎಲ್ಲ ಈತ ನನ್ನ ಕ್ಲಾಸ್ಮೇಟ್ ಐತ್ರಿ ಹೇಗಿದೆ? ಏ ಭಾರಿ ಐತ್ರಿ.
ಹಾಂ, ಇಲ್ಲಿ ಬಾರಿ ಬರ್ತ ನೋಡು.
ನೀವು ನೀವು ಕಲಾಕಾರ ಇದ್ದೀರಿ. ಹಂಗಾದ್ರೆ ನೀವು ಮಾಡ್ಬಿಡ್ರ. ನಾನು ನೋಡಿದೆ, ಪೇಪರ್ ನೋಡಿದೆ. ಹಾಂ, ನೀವು ಪಿಕ್ಚರ್ ಎಲ್ಲ ಎಲ್ಲ ಈತ ಈತ ನನ್ನ ತಮ್ಮ ಐತಿ. ಏನ್ರಿ, ನೀವೆಲ್ಲ ನಮ್ಮ ಸ್ನೇಹಿತರೆಲ್ಲ ಸ್ನೇಹಿತರೆಲ್ಲ ಇವರು. ಅಸೆಂಬ್ಲಿ ಮೈಂಡ್ ಅಂತಂದ್ರೆ ಸಿನಿಮಾದಲ್ಲಿ, ಬಸ್ ಸ್ಟ್ಯಾಂಡಲ್ಲಿ, ಪೊಲೀಸ್ ಸ್ಟೇಷನ್ದಲ್ಲಿ ಅದು ಅಸೆಂಬ್ಲಿ ಮೈಂಡ್ ಎಲ್ಲ ಹೋಗಿ ಇರ್ತಾರೆ. ಆದ್ರೆ ಯೋಚನೆಗಳು ಬೇರೆ ಬೇರೆ ಇರುತ್ತೆ. ಆದರೆ ಸಂಘಟಿತ ಮನಸ್ಸು ಅಂತ ಹೇಳಿದ್ರೆ, ಆರ್ಗನೈಸ್ ಮೈಂಡ್ ಅಂತಂದ್ರೆ ಎಲ್ಲರೂ ಏಕ ಉದ್ದೇಶಕ್ಕಾಗಿ ಕೆಲಸ ಮಾಡ್ತಕ್ಕಂಥದ್ದು, ಪರಸ್ಪರ ಪ್ರೀತಿ ವಿಶ್ವಾಸದಿಂದ, ಅದು ಆರ್ಗನೈಸ್ ಮೈಂಡ್. ಅದು ಇಲ್ಲಿ ನಮ್ಮಲ್ಲಿ ಸಾಧನೆ ಆಗಿದೆ. ಎಂಬತ್ಮೂರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಕಲ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಎಲ್ಲರ ಒಂದು ಸಾಂಘಿಕ ಪ್ರಯತ್ನದಿಂದ ಇದು ಇಷ್ಟರ ಮಟ್ಟಿಗೆ ನಾವು ಕಾಣಲಿಕ್ಕೆ ಶಕ್ಯ ಆಗಿದೆ. ಹೀಗಾಗಿ ಇವತ್ತಿನ ಅಭಿನಂದನೆ ಏನು ಇದೆ ಅದು ಎಲ್ಲರೂ ಸಲ್ಲಬೇಕಾದದ್ದು, ಅದು ನನಗೊಬ್ಬರು ಸಲ್ಲಬೇಕಾದಲ್ಲ. ಮತ್ತು ಇವರು ನಮ್ಮ ಜಸ್ವಂತ್ ಸರ್ ಹೇಳಿದ್ರು, ನಾನು ಹಳೆ ವಿದ್ಯಾಸಂಘದ ಅಧ್ಯಕ್ಷ ಅಂತ, ಅಧ್ಯಕ್ಷನ ಅಲ್ಲ ನಾನು, ಅವ್ರು ಹಾಗೆ ಕರೆದು ದೊಡ್ಡ ಮನಸ್ಸಿಂದ. ಇಲ್ಲಿ ಎಲ್ಲರೂ ಅಧ್ಯಕ್ಷರು ಅದಿರ್ತಾರೆ, ಎಲ್ಲರ ಅಧ್ಯಕ್ಷರು, ಎಲ್ಲರೂ ಸದಸ್ಯರಿಲ್ಲ. ಯಾಕಂದ್ರೆ ಎಲ್ಲರೂ ಸೇರಿ ಒಂದು ತಂಡವಾಗಿ ನಾವು ಮುನ್ನಡೀತಾ ಇದ್ದೇವೆ ನಾವು. ಹೀಗಾಗಿ ಇಲ್ಲಿ ಇನ್ನೂ ಆಗಬೇಕಾದದ್ದು ಬಹಳಷ್ಟು ಕೆಲಸಗಳಿವೆ.
ಸರ್ಕಾರಗಳು ಸಹಿತವಾಗಿ ಈ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವಂಥಲ್ಲಿ ಉತ್ತಮ ಆದ್ಯತೆ ಕೊಡಬೇಕು ಅಂತ ನನ್ನ ಒಂದು ಸರ್ಕಾರಕ್ಕೆ ಕಳಕಳಿಯ ಮನವಿ. ಆದರೆ ದುರದೃಷ್ಟವಶಾತ್ ಕಳೆದ ಒಂದು ಎರಡು ದಶಕದ ಇತ್ತೀಚೆಗೆ ಸರ್ಕಾರದ ಗಮನ ಮತ್ತು ಸರ್ಕಾರ ಅಧಿಕಾರಿಗಳ ಗಮನ ಸರ್ಕಾರಿ ಶಾಲೆ ಕಡೆ ಗಮನ ಕಡಿಮೆಯಾಗಿ ಈ ಸ್ಥಿತಿ ಬಂದು ತಲುಪಿದೆ. ಹೀಗಾಗಿ ಸರ್ಕಾರವೂ ಸಹಿತವಾಗಿ ಮಕ್ಕಳು ಜೀವಂತ ದೇವರುಗಳು ಶಾಲೆಯಲ್ಲಿ ಕಲಿತಾ ಇದ್ದಾರೆ, ಅವರಿಗೋಸ್ಕರ ಸರ್ಕಾರ ಏನಾದರೂ ಮಾಡಬೇಕು ಅಂತ ಗಮನ ಕೊಟ್ಟು ಮನಸ್ಸು ಕೊಟ್ಟು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಕ್ಕಂಥ ಒಂದು ಕೆಲಸ ಮಾಡಬೇಕು ಅಂತ ನಾನು ಸರ್ಕಾರಕ್ಕೆ ನನ್ನ ಮನವಿ. ಈಗ ಒಂದು ಐದು ವರ್ಷಗಳ ಹಿಂದೆ ಒಂದು ಕೆಲವು ಅನುಭವ ಹೇಳ್ಕೊಂಡೆ. ಅನುಭವ ಐದು ವರ್ಷಗಳ ಹಿಂದೆ ನಾನು ಕರ್ನಾಟಕ ರಾಜ್ಯ ಕಾನೂನು ಸೇವೆ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಆಗಿದ್ದೆ. ಆವಾಗ ಒಂದು ಹೈಕೋರ್ಟ್ನಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹೂಡಿದ್ದಾರೆ. ಈಗ ಅದು ಇನ್ನೂ ಪೆಂಡಿಂಗ್ ಇದೆ. ಅದರಲ್ಲಿ ಒಂದು ನಿರ್ದೇಶನ ಕೊಟ್ಟರು, ಏನಂತಂದರೆ ನಮಗೆ ಪ್ರಾಧಿಕಾರಕ್ಕೆ ರಾಜ್ಯದ ಎಲ್ಲ ಶಾಲೆಗಳು, ಇಡೀ ಸ್ಟೇಟಲ್ಲಿ ಎಲ್ಲ ಶಾಲೆಗಳಲ್ಲಿ ಸ್ಥಿತಿಗತಿಗಳನ್ನು ಅಧ್ಯಯನ ಮಾಡಿ ವರದಿ ಕೊಡಬೇಕು ಅಂತ. ನಾವು ಯುದ್ಧೋಪಾದಿಯಲ್ಲಿ ಎಲ್ಲ ನ್ಯಾಯಾಧೀಶರನ್ನು ತೊಡಗಿಸಿಕೊಂಡು, ಎಲ್ಲ ತಾಲೂಕಾ ಮಟ್ಟದ ಎಲ್ಲ ನ್ಯಾಯ ಮಟ್ಟದ ಎಲ್ಲ ನ್ಯಾಯಾಧೀಶರು ತೊಡಗಿಸಿಕೊಂಡು, ವಕೀಲರುಗಳನ್ನು ಮತ್ತು ಸ್ವಯಂ ಸೇವಕರನ್ನು ತೊಡಗಿಸಿಕೊಂಡು ಎಲ್ಲ ಸಮೀಕ್ಷೆ ಮಾಡಿಸಿ ನಾನು ಒಂದು ವರದಿ ಕೊಟ್ಟೆ. ಆ ವರದಿಯಲ್ಲಿ ಈ ನಮ್ಮ ಶಾಲೆಯ ಸ್ಥಿತಿಗತಿ ವರದಿಯೇ ಇದೆ. ಆಗ ನಂತರ ಆಗಿದ್ದ ಒಂದು ಸಣ್ಣ ಬದಲಾವಣೆ ಅಂತಂದರೆ ಈ ಶಾಲೆಗೆ ಸುಮಾರು ಇಪ್ಪತ್ತೆರಡು ಲಕ್ಷ ಅನುದಾನ ಬಿಡುಗಡೆ ಆಯಿತು. ಆಗ ನಾನು ಬರ್ರಿ ಬರ್ರಿ ಮೇಡಮ್, ಬರ್ರಿ ಬರ್ರಿ.